ಯಾಕಂದ್ರೆ ಅವರು ಅವೇರ್ನೆಸ್ ಮಾಡ್ರಂದ ಅವೇರ್ನೆಸ್ ಮಾಡೋಣ.
1000 2000 ಅಂತ.
ಮೊದಲು ನಮ್ಗೆ ಹಿರಿಯ ನಾಗರಿಕರು ಅವರಿಗೆ ಅವೇರ್ನೆಸ್ ಬರ್ಬೇಕಂತ ನಮ್ದು ಉದ್ದೇಶ.
ಅಂದ್ರೆ ಆ ಮಕ್ಕಳಿಗೆ ಅವ್ರವ್ರ ಪೇರೆಂಟ್ಸ್ ಬಗ್ಗೆ, ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ
ಏನು? ಹೌದು.
ಅರಿವು ಮೂಡ್ಲಿ ಅಂತ.
ಹಿಂದೆ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಬರ್ಲಿ. ಅವ್ರವ್ರ ಗ್ರ್ಯಾಂಡ್ ಪೇರೆಂಟ್ಸ್ ಬಗ್ಗೆ ಅವ್ರು ಕೇರ್ ತಗೊಂಡ್ರೆ ಸಾಕು.
ನೀವು ಬಿಫೋರ್ ಅಂತದ್ ಮಾಡಿಸಿ ಒಂದೊಂದು ನಮ್ಗೆ ಇನ್ಫಾರ್ಮೇಶನ್ ಆ ಡೇಗಿಂತ ಬಿಫೋರ್ ಒಂದು 10-15 ದಿನ ಬಿಫೋರ್ ಕೊಟ್ರೆ ನಾವು ಒಂದು ಲಿಸ್ಟ್ ಮಾಡಿ ಅದು ಏನ್ ಮಾಡ್ಬೇಕು ಅನ್ನೋದು ಒಂದು ಇದು ಮಾಡ್ಕೊಂಡು ಅರೇಂಜ್ ಮಾಡ್ತೀವಿ.
ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ನೀವು ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಸ್ಕೂಲ್ಗಳದಾಗೂ ಮಾಡ್ಬೋದಲ್ಲ.
ಮಾಡ್ಬೋದು ಸರ್, ಮಾಡ್ಬೋದು. ನೀವು ನಾವೆಲ್ಲರೂ ಕೂಡ ಮಾಡೋದಲ್ಲ ಸರ್.
ಮಾಡ್ಬೋದು. ಹೈಸ್ಕೂಲ್ ಅದಲ್ಲ ಸರ್, ಹೈಸ್ಕೂಲ್ ಆಯೋಜಿಸ್ತೀವಿ.
ಅಲ್ಲಲ್ರಿ.
ಅದರ ಅಂಗವಾಗಿ ಇವತ್ತೆಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಮತ್ತು ಹಿರಿಯ ನಾಗರಿಕರ ಸ್ವಯಂ ಸೇವಾ ಸಂಸ್ಥೆಗಳು, ವೃದ್ಧಾಶ್ರಮಗಳು, ಹೆಲ್ಪ್ ಲೈನ್ ಇವರಿಗೆಲ್ಲ ನಾವು ಕರೆದು ಇವತ್ತೊಂದು ಪೂರ್ವಭಾವಿ ಸಭೆ ಮಾಡ್ತಾ ಇದ್ವಿ. ಇದ್ರ ಉದ್ದೇಶ ಏನಂದ್ರೆ, ಈಗ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿ ನಾವು ಅಕ್ಟೋಬರ್ 9, 10 ಒಳಗೆ, ಸಾರಿ, ಸೆಪ್ಟೆಂಬರ್ 9, 10ರೊಳಗೆ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿ ಹಿರಿಯ ನಾಗರಿಕರಿಗೆ ಎರಡು ಪ್ರಶಸ್ತಿಗಳನ್ನು ನಾವು ಸ್ಟೇಟ್ ಲೆವೆಲ್ಗೆ ಕಳಿಸ್ತೀವಿ. ಎರಡು ಕಾಂಪಿಟೇಷನ್, ಒಂದು ಮ್ಯೂಸಿಕಲ್ ಚೇರ್, ಒಂದು ಬಿರುಸಿನ ನಡಿಗೆ. ಅದು ಏಜ್ ವೈಸ್ ಒಂದು ಡೇಟಾ ಇದೆ, ಸರಿಗೊಂದು ಕೊಡ್ರಿ. ಆ ಡೇಟಾ ಕಾಪಿನೂ ನಿಮ್ ಕೈಯಾಗ ಕೊಡ್ತೀವಿ. ಈಗ ನಾವು ಒಂದು ಚರ್ಚೆ ಏನ್ ಮಾಡ್ಬೇಕಂದ್ರೆ, ಈಗ ಸ್ಪೋರ್ಟ್ಸ್ ಯಾವ ಡೇಟಿಗೆ ಇಡ್ಬೇಕು ಅನ್ನೋದು ನೀವೆಲ್ಲ ಒಂದು ನಿಮ್ಮೆಲ್ಲ ಅಭಿಪ್ರಾಯ ಒಂದು ಹೇಳಿದ್ರೆ ಅದು ಮಾಡೋಣ. ಅದೇ ರೀತಿಯಲ್ಲಿ ನಾವು ಕಾರ್ಯಕ್ರಮ ಡಿಸ್ಟಿಕ್ ಪ್ರೋಗ್ರಾಮ್ ಒಂದು, ಅದು ಯಾವಾಗ ಅಕ್ಟೋಬರ್ 1ಗೆ ಮಾಡ್ಬೇಕು, ಅದಂತೂ ಫಿಕ್ಸ್, ಅದಕ್ಕೆ ಯಾವುದು ಬದಲಾವಣೆ ಇರಲ್ಲ.
ವಿಡಿಯೋ ಮಾಡೋಣ.
ಅಕ್ಟೋಬರ್ 1ಗೆ ನಾವು ಮಾಡಬೇಕು, ಅದು ಪ್ರೋಟೋಕಾಲ್ ಪ್ರಕಾರ ಮಾಡೋಣ. ಅದರದ್ದು ಒಂದು ಪ್ಲೇಸ್, ಒಂದು ಆ ಪ್ಲೇಸ್ ಎಲ್ಲಿ ಮಾಡಿದ್ರೆ ಬೆಟರ್ ಅನಿಸೋದು ಒಂದು ನಿಮ್ಮೆಲ್ಲ ಅಭಿಪ್ರಾಯನೂ ಹೇಳ್ರಿ. ಈಗ ನಾವು ಪ್ರತಿ ಸರಿ ಅಂದ್ರೂ ZP ಹೊಸ ಹಾಲಲ್ಲಿ ಮಾಡ್ತೀವಿ, ಯಾಕಂದ್ರೆ ಅದು ಸಫಿಶಿಯಂಟ್ ಅದ. ಅಲ್ಲಿ ಒಂದು ಎಲ್ಲ ಫ್ಯಾನ್, ಗಾಳಿ, ಬೆಳಕು, AC ಗೀಸಿ ಎಲ್ಲ ಅದ ಹೊಸ ಹಾಲಲ್ಲಿ.
ಕಾಣ್ತದೆ.
ಅದು ನಮ್ಮ ಹಿರಿಯ ನಾಗರಿಕರು ಬಂದಷ್ಟು ಜನಕ್ಕೂ ಕವರ್ ಆಗಿಬಿಡುತ್ತೆ ಫಸ್ಟ್. ನೀವು ದೊಡ್ಡದು ಮಾಡಿದ್ವಿ ಅಂದ್ರೆ ಪೂರಾ ಜಾಗನೇ ಖಾಲಿ ಖಾಲಿ. ನಮ್ಗೆ ನಮ್ಮ ಹಿರಿಯ ನಾಗರಿಕರು ಅಷ್ಟು ಜನ ಸೇರ್ಲಿಕ್ಕೆ ಕಷ್ಟ ಆ ಟೈಮಿಗೆ, ಅವ್ರ ಏಜ್ ಫ್ಯಾಕ್ಟಿಂದ ಬೇಗ ಬರ್ಲಿಕ್ಕೆ ಅದೆಲ್ಲ ಆಗ್ಲಿಕ್ಕಿಲ್ಲ. ಈಗ ನಾವು ಜಿಲ್ಲಾ ಪಂಚಾಯತ್ ಹೊಸ ಹಾಲಲ್ಲಿ ಪ್ರತಿ ವರ್ಷ ಅಲ್ಲೇ ಮಾಡಿದ್ವಿ. ಸುಮಾರು ಈಗ 4-5 ವರ್ಷ ಆಯ್ತು ನಾವು ಸರ್ವಿಸ್ ಮಾಡಾಕ ಅಲ್ಲೇ ಮಾಡ್ತಾ ಇದ್ವಿ. ಅಲ್ಲಿ ಗ್ರ್ಯಾಂಡ್ ಆಗಿ ಆಗ್ತದೆ.
ಒಂದು ಮಾತು ಹೇಳೋದಿದೆ.
ಅದು ಒಂದು ಪಾಯಿಂಟ್ ಅದ. ಈಗ ನಿಮ್ಮ ಸಜೆಷನ್ ಏನಿದ್ರು ಹೇಳ್ರಂತ, ನೆಕ್ಸ್ಟ್ ನಾನು ಚಾನ್ಸ್ ಕೊಡ್ತೀನಿ, ಅವಕಾಶ. ಈಗ ಪ್ರೋಗ್ರಾಮ್ ನಾವು.